ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನ ನಾನು ಕ್ಯಾರೆಟ್ ಕೇಸರಿಬಾತ್ ಮಾಡ್ತಾಯಿದ್ದೀನಿ. అలాగే ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಇಕ್ಕಿದ್ದು ದ್ರಾಕ್ಷಿ ಗೋಡಂಬಿ ಎಲ್ಲ ಇತ್ತು, ಅದರಿಂದ ಅದನ್ನೇ ಯೂಸ್ ಮಾಡ್ಕೊಂಡು ಕ್ಯಾರೆಟ್ ಕೇಸರಿಬಾತ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಕ್ಯಾರೆಟ್ನ ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆ ಎರ್ಕೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆ ಎರ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಇದನ್ನು 2 ಕ್ಯಾರೆಟ್ ತೊಗೊಂಡಿದ್ದೀನಿ ದೊಡ್ಡ ದೊಡ್ಡದು ನಾನು. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ 1-2 ಟೇಬಲ್ ಸ್ಪೂನ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು, ನುಣ್ಣಗಿರಬೇಕಿದು. ಗ್ರೈಂಡ್ ಮಾಡ್ಕೊಂಡು ಇದನ್ನು ಸಪ್ರೇಟ್ ಸೈಡ್ ಇಟ್ಕೊಳ್ಳೋಣ. ನೋಡಿ, ಇವಾಗ ಇಟ್ಕೊಂಡಿದ್ದೀನಿ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಚೆನ್ನಾಗಿ ಮಾಡಿದ್ರೆ ಎಲ್ಲರಿಗೂ ಅಮ್ಮನವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ, ಎಲ್ಲರಿಗೂ. ನಂತರ ಇಲ್ಲಿ ಬಾಣಲಿ ಇಟ್ಕೊಂಡು ಸ್ಟವ್ ಸಿಮ್ ಮಾಡ್ಕೊಂಡಿದ್ದೀನಿ. ಸಿಮ್ ಮಾಡಿಕೊಂಡು 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಒಂದು 5ರಿಂದ 6 ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ತುಪ್ಪದಲ್ಲೇ ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಉರಿ ಸಣ್ಣ ಮಾಡ್ಕೊಂಡಿದ್ದೀನಿ ನಾನು. ನೀವು ಅಷ್ಟೇ ಮರಿದಂಗೆ ಉರಿ ಸಿಮ್ ಮಾಡ್ಕೊಂಡು ಮಾಡಬೇಕು ಸ್ನೇಹಿತರೆ, ಇದನ್ನು ಮರಿಬೇಡಿ. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೋಬೇಕು, ಅಲ್ಲ ಸಾರಿ, ಈ ಥರ ಹುರ್ಕೋಬೇಕು. ಹುರ್ಕೊಂಡು ಇದಕ್ಕೇ ಗೋಡಂಬಿ ಬ್ರೌನಿಷ್ ಬಂದಾದಮೇಲೆ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಒಂದು 10 ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ನಾನು. ದ್ರಾಕ್ಷಿ ಹಾಕ್ಕೊಂಡು ಇದನ್ನು ಹೀಗೆ ಹುರ್ಕೊಳ್ಳೋಣ. ದ್ರಾಕ್ಷಿ ದಪ್ಪ ಆದಾಗ ಆಗಿರುತ್ತೆ. ನಂತರ ಒಂದು ಲೋಟ ರವೆ, ಮೀಡಿಯಮ್ ರವೆ ಸ್ನೇಹಿತರೆ, ಉಪ್ಪಿಟ್ಟು ಮಾಡ್ತೀವಲ್ಲ ಅದು ಮೀಡಿಯಮ್ ರವೆ ಒಂದು ಲೋಟ ತೊಗೊಂಡಿದ್ದೀನಿ ನಾನು. ನಾನು ನಿಮಗೆ ಲೋಟದ ಅಳತೆ ತೋರಿಸಿದ್ದೀನಿ. ಅಳತೆ ಪ್ರಮಾಣ ಕರೆಕ್ಟಾಗಿ ಹಾಕ್ಕೊಂಡ್ರೆ ಯಾವುದೇ ಅಡುಗೆ ಆದರೂ ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಒಂದು ಲೋಟ ರವೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಮೀಡಿಯಮ್ ಉರಿ ಉಟ್ಕೊಂಡು ಹುರಿತಾ ಇದ್ದೀನಿ. ಈ ರೀತಿ ಹುರಿತಾ ಇರಬೇಕು ಚೆನ್ನಾಗಿ. ಈ ಉರಿಲೇ ರವೆದು ಬಣ್ಣ ಸ್ವಲ್ಪ ಚೇಂಜ್ ಆಗುತ್ತೆ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಇದು ರವೆ ಆಗಿದೆ ಅಂತ. ಇವಾಗ ರವೆ ಆಗಿದೆ ನೋಡಿ. ಇವಾಗ ಇದಕ್ಕೆ 2.5 ಲೋಟ ಬಿಸಿನೀರು ಹಾಕೋತಾ ಇದ್ದೀನಿ ಸ್ನೇಹಿತರೆ. ಇದು ಬಿಸಿನೀರು ಹಾಕೊಂಡು ಮಾಡ್ತಿರೋ ಕೇಸರಿ ಭಾತು, ಅದರಿಂದ ಸ್ವಲ್ಪ ಡಿಫ್ರೆಂಟ್ ಕೇಸರಿ ಭಾತು ಅಂತಲೇ ಅಂದ್ಕೊಳ್ಳಿ. ನೋಡಿ, ಇದೇ ಲೋಟದಲ್ಲಿ 2.5 ಲೋಟ ನೀರು ಹಾಕೋತಾ ಇದ್ದೀನಿ. ಒಂದು ಲೋಟ ರವೆಗೆ 2.5 ಲೋಟ ನೀರು ಹಾಕೋತಾ ಇದ್ದೀನಿ ನಾನು. ಬಿಸಿನೀರು ಕಾಯಿಸ್ಕೊಂಡು ಒಂದು ಸೈಡಲ್ಲಿ ಕಾಯಿಸಿಟ್ಕೊಂಡಿದ್ದೆ, ಅದೇ ಬಿಸಿನೀರೇ ಹಂಗೆ ಯೂಸ್ ಮಾಡ್ತಾಯಿದ್ದೀನಿ. ನೀರು ಬಿಸಿ ಇರಬೇಕು ಸ್ನೇಹಿತರೆ, ಮರಿಬೇಡಿ, ನೀರು ಬಿಸಿನೇ ಇರಬೇಕು. ನೋಡಿ, 2.5 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇವಾಗ 2.5 ಲೋಟ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಈ ರೀತಿ ಹುರ್ಕೊಳ್ಳೋಣ. ಅದು ಗಟ್ಟಿ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಏನಕ್ಕಪ್ಪ ಬಿಸಿನೀರು ಹಾಕಿರೋದು ಅಂದರೆ, ನೀವು ಬಿಸಿನೀರು ಹಾಕ್ಬಿಟ್ಟು ಕೇಸರಿ ಭಾತ್ ಮಾಡಿದ್ರೆ ನೀವು ಸಂಜೆ ಗಂಟೆ ಇಟ್ಕೊಂಡ್ರು ರಾತ್ರಿ ಗಂಟೆ ಇಟ್ಕೊಂಡ್ರು ಕೇಸರಿ ಭಾತು ಗಟ್ಟಿ ಆಗಲ್ಲ. ನೀವು ಯಾವ ರೀತಿ ಮಾಡಿರ್ತೀರೋ ಅದೇ ರೀತಿಯೇ ಇರುತ್ತೆ, ತಿನ್ನೋಕ್ಕೆ ಟೇಸ್ಟ್ ಕೂಡ ಹಾಗೇ ಇರುತ್ತೆ. ನೋಡಿ, ಇದಕ್ಕೆ ಇದು ಗ್ರೈಂಡ್ ಮಾಡ್ಕೊಂಡಿರೋ ಕ್ಯಾರೆಟ್ ಹಾಕೋತಾ ಇದ್ದೀನಿ ನಾನು. ನೋಡಿ, ಕೈಯಲ್ಲೇ ಹಾಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಿರೋ ಕ್ಯಾರೆಟ್ ಹಾಕೋತಾ ಇದ್ದೀನಿ. ಇವಾಗ ಉರಿ ಸಿಮ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಉರಿ ಸಿಮ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡಿರೋ ಕ್ಯಾರೆಟ್ ಹಾಕೋತಾ ಇದ್ದೀನಿ. ಕ್ಯಾರೆಟ್ ಪಲ್ಯ ಮಾಡ್ತೀರಾ, ಕ್ಯಾರೆಟ್ ಹಲ್ವ ಮಾಡ್ತೀರಾ, ಈ ಥರ ನೀವು ಕ್ಯಾರೆಟಲ್ಲಿ ಕೇಸರಿ ಭಾತ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನು ಕೇಸರಿ ಕಲರ್ ಹಾಕಬೇಕು ಅನ್ನೋ ಅವಶ್ಯಕತೆನೇ ಇರಲ್ಲ, ಕ್ಯಾರೆಟಲ್ಲೇ ಕಲರ್ ಇರೋದ್ರಿಂದ ಅದೇ ಕಲರೇ ಸಾಕಾಗುತ್ತೆ ಸ್ನೇಹಿತರೆ. ನೀವು ಬೇಕಾದ್ರೆ ಕೇಸರಿ ದಳ ಹಾಕ್ಕೋಬೋದು, ಹಾಲಲ್ಲಿ ಕಾಯಿಸ್ಬಿಟ್ಟು, ಅಲ್ಲ ಹಾಲಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ.
ಇದಕ್ಕೆ ನೋಡಿ 1 ಲೋಟ ಸಕ್ಕರೆ ಹಾಕೋತಾ ಇದ್ದೀನಿ. 1 ಲೋಟ ರವೆ, 1 ಲೋಟ ಸಕ್ಕರೆ, 2.5 ಲೋಟ ಬಿಸಿನೀರು ಸ್ನೇಹಿತರೆ. ನಾನು ಪ್ರತಿಯೊಂದು ಹೇಳ್ತಾ ಇದ್ದೀನಿ ನಿಮಗೆ. ಇದನ್ನು ಸಕ್ಕರೆ ಹಾಕೊಂಡಾಗ ಸ್ವಲ್ಪ ತೆಳ್ಳಗಾಗುತ್ತೆ. ನಾನು ಸಿಮ್ಮಲ್ಲೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಯಾಕೆಂದರೆ ತಳ ಹತ್ತಬಾರ್ದು ಅಂತ ಹೇಳ್ಬಿಟ್ಟು ಸಿಮ್ಮಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ತೆಳ್ಳಗಾಗುತ್ತೆ. ಮತ್ತು ಆಮೇಲೆ ನಿಮಗೆ ಗಟ್ಟಿ ಆಗುತ್ತೆ. ಇದು ಗಟ್ಟಿ ಅಂದರೆ ತೀರಾ ಗಟ್ಟಿಲ್ಲ, ತಿನ್ನೋಕೆ ಮಾತ್ರ ಸೂಪರಾಗಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ಈ ರೀತಿ ನೀವು ಮಾಡಿಕೊಂಡ್ರೆ. ಇದಕ್ಕೆ ನೋಡಿ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ ನಾನು. ನೋಡಿದ್ರಲ್ವಾ, 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಥರ ಚೆನ್ನಾಗಿ ಹುರ್ಕೊಳ್ಳೋಣ. ನಾನು ಸಿಮ್ಮಲ್ಲೇ ಮಾಡ್ತಾ ಇರೋದು ಸ್ನೇಹಿತರೆ. ನೋಡಿ, ಈ ರೀತಿ ಹುರ್ಕೊಳ್ಳೋಣ. ಇವಾಗ ಮುಚ್ಚಿಬಿಟ್ಟು 1 ನಿಮಿಷ ನಾನು ಬಿಡ್ತೀನಿ ಸ್ನೇಹಿತರೆ, ಸಣ್ಣ ಊರಲ್ಲಿ ಅಂದರೆ ಸಿಮ್ ಮಾಡಿಕೊಂಡೆ 1 ನಿಮಿಷ ಬಿಟ್ಟಿದ್ದೀನಿ. ಮುಚ್ಚಿಬಿಟ್ಟು 1 ನಿಮಿಷ ಆದಮೇಲೆ ತೆಗೆದು ತೋರಿಸ್ತೀನಿ. ನೋಡಿ ಯಾವ ರೀತಿ ಕೇಸರಿ ಭಾತ್ ಎಲ್ಲ ಹಳ್ಕೊಂಡಿದೆ, ನಿಮಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ನೋಡಿದ್ರಲ್ವಾ ಎಷ್ಟು ಚೆನ್ನಾಗಾಗಿದೆ. ನಿಜವಾಗ್ಲೂ ಹೋಟ್ಲು ಟೇಸ್ಟೇ ಇತ್ತು ಸ್ನೇಹಿತರೆ, ಅಷ್ಟೇ ಚೆನ್ನಾಗಿತ್ತು. ನೀವು ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಅಮ್ಮನವ್ರಿಗೆ ಇಕ್ಕಿರೋದು ದೇವ್ರಿಗೆ ದ್ರಾಕ್ಷಿ ಗೋಡಂಬಿ ಎಲ್ಲ ಇರುತ್ತಲ್ವ, ಆವಾಗ ಈ ರೀತಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. ನಂತರ ಇದಕ್ಕೆ ಇನ್ನೊಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಎಲ್ಲ ನೋಡಿ ತಳ ಬಿಟ್ಟಿದೆ, ನೋಡಿದ್ರಲ್ವ, ನೋಡಿ ತಳ ಕಚ್ಚಿಲ್ಲ. ಇವಾಗ ಕೇಸರಿ ಭಾತ್ ಆಗಿದೆ. ಯಾವಾಗ ತಳ ಬಿಡುತ್ತೋ ಯಾವುದೇ ಒಂದು ಸಿಹಿ ಪದಾರ್ಥ ಅಷ್ಟೇ, ಕೆಲವೊಂದು ತಳ ಬಿಡೋ ಸಿಹಿ ಪದಾರ್ಥಗಳು ಈ ಥರ ತಳ ಬಿಟ್ಟಾಗ ಕರೆಕ್ಟಾಗಿ ಆಗಿದೆ ಅಂತ. ಫೈನಲಿ ನಾನು ಏಲಕ್ಕಿ ಕಾಯಿ ಒಂದು 4 ಏಲಕ್ಕಿ ಕಾಯಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೆ, ಅದು ಹಾಕ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಏಲಕ್ಕಿ ಕಾಯಿ ಕೊನೆಗೆ ಹಾಕೋಬೇಕು ಸ್ನೇಹಿತರೆ, ಆ ಫ್ಲೇವರ್ ಹಾಗೇ ಇರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ವಿಡಿಯೋ ನೋಡಿ ಸ್ನೇಹಿತರೆ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ಬಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ ಪ್ಲೀಸ್. ಈ ವಿಡಿಯೋ, ಈ ಕ್ಯಾರೆಟ್ ಕೇಸರಿ ಭಾತ್ ವಿಡಿಯೋ ತಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕ್ಯಾರೆಟ್ ಇಟ್ಟಿದ್ದೀನಿ, ದಯವಿಟ್ಟು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಈ ವಿಡಿಯೋ ತಮ್ಗೆ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ ಸ್ನೇಹಿತರೆ. Thank you for watching.